Stabling line. So तीनों भी आ रहा है इधर. ಓಕೆ. ಎಸ್ ಸರ್. ಸರಿ, ತಮ್ಮಿಂದ ಏನಾಗಿದೆ?
ಸರ್, ಸರ್, ಇಲ್ಲ ಬನ್ನಿ ಸರ್.
ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ, ಹಿಂದೆ ಬರ.
ಇಟ್ಕೊಳ್ಳಿ sir. Sir, M P Sab,
M P ಅವರು ಚೂರು ಕ್ಯಾಮ್ರಾ ಹಿಂದೆ.
M P Sab, sir, M P sir.
Raganna, Raganna, ಈ ಕಡೆ ಬನ್ನಿ ಸರ್. ಒಳಗಡೆ ಬನ್ನಿ.
Sir, M L C ಕರಿಯಪ್ಪ.
ಆ ಬಾಯಿ.
ಏ, ಕ್ಯಾಮ್ರಾ ಹಿಂದೆ ತೊಳೋ, ಕ್ಯಾಮ್ರಾ ಹಿಂದೆ ತೊಳೋ, ಏಯ್
ಅರುಣ್,
ಇಲ್ಲ ಇಲ್ಲ ಸರ್, ಇದು total seventy four acres ಕೋಟಿ ಕೋಚಿಂಗ್ ಡಿಪೋ ಸರ್.
ಕ್ಯಾಮ್ರಾ ಹಿಂದೆ ತೊಳೋ.
ಇದು station building six eighty four.
ಒಂದು ನಿಮಿಷ. ಶರ್ಮಾ जी, आप इधर आइए, आप इधर आइए.
You go other side.
Sir, director sir.
Please come sir. नहीं नहीं, आप उधर उसका पीछे जाइए, पीछे जाइए. इधर शर्मा से.
Sir.
ಹೇಳಿ.
ಸರ್, ಈಗ ಇದು main line one two three four main lines ನಡೀತಾ ಇದೆ. ಮೇನ್ ಲೈನ್ ನಡೀತಾ ಇದೆ ಸರ್. ಈ ಮೇನ್ ಲೈನ್ ಈಗ ಸ- ಸದ್ಯಕ್ಕೆ we have diverted the main line to stabling line.
ಚೂರು ಯಾಕೆ ತಲೆ
ಇದು ಶಿವಮೊಗ್ಗ ತಾಳಗುಪ್ಪ ಲೈನ್. ಇದು ಕೋಚಿಂಗ್ ಡಿಪೋ ಮಾಡೋಕ್ಕೆ ಟೋಟಲ್ ಒಂದು, ಎರಡು, ಮೂರು, ಒಂಬತ್ತು ಲೈನ್ ಇದೆ ಸರ್. ಇಲ್ಲಿಂದ ಸ್ಟೇಬ್ ಸ್ಟೇಬ್ಲಿಂಗ್ ಲೈನ್ ಶಂಟಿಂಗ್ ನೆಕ್ ಇಲ್ಲಿಂದ ಇದೆ. ಅದು ಶಿವಮೊಗ್ಗ ಶಿಕಾರಿಪುರ ಟೇಕ್ ಆಫ್ ಆಗುತ್ತೆ. ಇದು station building sir, station building. ಇದು ಪಿಟ್ ಲೈನ್ ಸರ್. ಈ ವಂದೇ ಭಾರತ್ ಕೋಚ್ಗೆ ಪಿಟ್ ಲೈನು ಇಲ್ಲಿಂದನೇ ಬಂದು ಇಲ್ಲೇ ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ ಸರ್ ವಂದೇ ಭಾರತ್ ಕೋಚಿಂಗ್.
ಇಷ್ಟ ಹಿಂದೆ ಬಾಪ.
ತಮಿಳ್ನಾಡಿನಲ್ಲಿದೆ.
ತಮಿಳ್ನಾಡಲ್ಲಿ ಇದೆ. ಇಲ್ಲಿ ಪಿಟ್ ಲೈನು ಎಲ್ಲ ವಂದೇ ಭಾರತ್ ಇಲ್ಲೇ
ಸರಿ,
ಸರ್ವಿಸಿಂಗು ಎಲ್ಲ ಇಲ್ಲಿ ಬರುತ್ತೆ. ಇಲ್ಲಿ service pit line shed sir. ಇಲ್ಲಿ ಸರ್ವಿಸ್ ಬಿಲ್ಡಿಂಗ್ ಸರ್, ಕ್ವಾರ್ಟರ್ಸ್ ಇಪ್ಪತ್ನಾಲ್ಕು ಕ್ವಾರ್ಟರ್ಸ್ ಇದೆ.
G M sir ಬರ್ಲಿಲ್ವಾ ಇಲ್ಲಿಗೆ? ಅವರು ಜಿ ಎಂ ಸರ್
ಜಿ ಎಂ
ಇಲ್ಲಿ ಬಂದ್ರೆ ಚೆನ್ನಾಗಿತ್ತು.
ಇದೆಲ್ಲ ಇವರೇ ಅಣ್ಣ, ಇವೆಲ್ಲ ಅವರೇ.
Okay sir.
ನಂಬರ್.
ಇವೆಲ್ಲ ಜಿ ಎಂ ಏನಿದ್ರು ಅಷ್ಟೇ, ಬಾಕಿ ಇವೆಲ್ಲ ಇವ್ರದೇನೆ ಎಂಟೈರ್ Karnataka.
So pin the line Sharma Sharmaji.
S, ಎಲ್ಲ ಪೂರ್ತಿ ಅವರೇ.
Okay.
Sir, ಇಲ್ಲಿ ಟೋಟಲ್ ಇಪ್ಪತ್ನಾಲ್ಕು ಶಾಪ್ ಕ್ವಾರ್ಟರ್ಸ್ ಬರುತ್ತೆ ಸರ್. ಇಪ್ಪತ್ನಾಲ್ಕು ಜನ ಇಲ್ಲೇ ಸ್ಟೇಷನ್ ಆಗಿ ಇಲ್ಲೇ ಕೋಚಿಂಗ್ ಇದು ಮಾಡ್ಕೊಂಡು ಇಲ್ಲೇ ಮೇಂಟೆನೆನ್ಸ್ ಇದು.
ಇದು ಒಟ್ಟು ಎಷ್ಟು ಪ್ಲಾಟ್ಫಾರ್ಮ್ ಜಾಸ್ತಿ ಆಯ್ತವ ನಮಗೆ ಇಲ್ಲಿ?
ಹಾಲ್ಟ್ಸ್ ಇಲ್ಲಿ ಟೋಟಲ್ ಎಂಟು ಪ್ಲಾಟ್ಫಾರ್ಮ್ ಜಾಸ್ತಿ ಆಗುತ್ತೆ.
ಅದಕ್ಕೆ ಇನ್ನೇನೋ ಜಾಸ್ತಿ ಮಾಡಕ್ ಬರೋದು ನೀವು?
ಇಲ್ಲ, ಇಲ್ಲಿ ಫ್ಯೂಚರ್ ಎಕ್ಸ್ಪಾನ್ಷನ್ಗೆ ಇಲ್ಲಿ ಜಾಗ ಇಟ್ಟಿದ್ದೀವಿ ಸರ್ ಇಲ್ಲಿ.
ಅಲ್ಲ, ನಮ್ಗೇನಂದ್ರೆ ಇವಾಗ ವಂದೇ ಭಾರತ್ ಟ್ರೈನ್ಗೆ ನೀವು ಒಂದು ಒಂದು ಇದು ಇಟ್ಟಿರ್ತೀರಿ.
ಹಾಂ, ಹೌದು ಸರ್.
ಬೈ ಚಾನ್ಸು ಇವಾಗ ಬೇರೆ ಯಾವ್ದಾದ್ರು ಟ್ರೈನ್ ಬರ್ತದೆ, ಅದಕ್ಕೇನು ಮಾಡ್ತೀರಿ?
Next, sir is asking future pit line can we extend for
Yeah, lot, lot.
land is there, land is there.
ಅಚ್ಚಾ,
Sir, my request is present the goods shed is uh, in Shivamogga city.
ಅಲ್ಲಿ ಗೂಡ್ ಶೆಡ್ ಏನಿದೆಯಲ್ಲ ಅದು ಇಲ್ಲಿ shift ಮಾಡಬೇಕು ಅಂತ.
We have to coming days we have to shift it here.
उधर गूड शेड है ना, वो भी इधर शिफ्ट करने का एमपी साहब का वही ये है.
Now heart of the city is uh, goods shed is there. The cement and other materials will be.
हाँ, बोलिए बोलिए. इसमें प्लानिंग नहीं है, इस प्रोजेक्ट में अभी नहीं है।
Ah, ah.
सेकंड फेज में सैंक्शन होगा. एक बात सुनिए पुरी जी, बाद में ही बाद में बाद में ले आता तो नहीं होता है. अभी उसको भी आप देखिए देखिए कैसा आप एक्सपेंशन कर रहे हैं ना, वो भी इंक्लूड कीजिए, इंक्लूड कीजिए कीजिए.
Sir, if you don't mind, your good name.
Pradeep Pradeep
Pradeep Puri.
Uh, uh, now Fifty crore sanction for uh, structure for goods shed in Shivamogga. Why you spending there? You spending that amount here only. Coming days we, we will uh, shift that uh, goods shed from that place to
अभी कैसा है वो काम कब चालू होगा नहीं वो?
yeah today please. Yeah. Final karo.
एक बात सुनिए, बात करने का देखने का नहीं है.
ಅಲ್ವಾ ಇದೆಲ್ಲ ಐವತ್ತು ಕೋಟಿ ಖರ್ಚು ಮಾಡ್ತೀಯಾ?
कैसा करना क्या तो अभी प्लान है सर तो ಗೂಡ್ ಶೆಡ್ ಇದ್ದಾರೆ ಆಯ್ತು, ಸ್ವಲ್ಪ ಅದಕ್ಕೂ ಬ ಕಡಿಮೆ ಆಯ್ತದಲ್ಲ ಅಣ್ಣ,
ಪ್ಯಾಸೆಂಜರ್ ಪ್ಯಾಸೆಂಜರ್ ಕನ್ವರ್ಟ್ ಮಾಡ್ತಾರೆ.
ಹೌದೌದು.
ಅಲ್ಲಿ ಕೂಡ ಫೋರ್ಸ್ ಕಡಿಮೆ ಆಯ್ತದೆ. ಏನಪ್ಪ ನಿಂದು?
ಈಗ ಗೂಡ್ ಶೆಡ್ ಆದ್ಮೇಲೆ
ಅಲ್ಲಪ್ಪ, ನೀ ಅದೇ ಅವ್ರು ಬೇಡ ಅನ್ನೋದು, ಅದನ್ನೇ ಇಲ್ಲಿ ಮಾಡಿ.
ಅದೇ.
ಅಲ್ಲಿ ಏನ್ ಮಾಡ್ಬೇಕು ಅಂತ ಇದ್ದೀರಲ್ಲ, ಇಲ್ಲಿ ಜಾಗ ಇದೆ ಯಥೇಚ್ಛವಾಗಿ, ಇಲ್ಲಿ ಅದನ್ನ ಮಾಡ್ಕೊಳ್ಳಿ. ಅವಾಗ ಏನಾಯ್ತದೆ, ಅಲ್ಲಿ ಕಂಜೆಷನ್ ಕಡಿಮೆ ಆಯ್ತದೆ, ಪೊಲ್ಯೂಷನ್ ಕಡಿಮೆ ಆಯ್ತದೆ.
ಸಾವಿರ ಸಾವಿರಾರು ಸಾವಿರ ಸಾವಿರಾರು ಸಿಮೆಂಟ್ ಇಲ್ಲೇ ಮಾತಾಡೋ ಸರ್.
ಹಾ, ಅದಕ್ಕೆ ಅದನ್ನ ನೀವು ಅದೇನಾಗಿದೆ ತರ್ರಿ ಇವಾಗ ಅಪ್ ಅಪ್ ಮುಂಚೆ ಲೇಕು ಜಾಯಿ ನೆಕ್ಸ್ಟ್ ಹೇಳಿ.
ಸರ್, ಶಿವ ಶಿವಮೊಗ್ಗ ಶಿಕಾರಿಪುರನು ಇಲ್ಲಿಂದನೇ ಟೇಕ್ ಆಫ್ ಆಗುತ್ತೆ ನಿಮ್ದು. ಇಲ್ಲಿಂದನೇ ಮೇನ್ ಲೈನ್, ಇಲ್ಲಿಂದನೇ ಅಲ್ಲಿಂದ.
ಅರ್ಥ ಆಯ್ತು ಸರ್. ಶಿಕಾರಿಪುರದ ಊರು ಹೊರಗಡೆ ಹಾಕಿದೆ ನಂಗೆ ಗೊತ್ತಾಯ್ತು.
ಸರಿ ಸರಿ
ಆಯ್ತು.
ಹೆಂಗಿರುತ್ತೆ?
Thank you.
You are also handsome, your wife also.
ಹಾ,
ನೀ ಬಾ ತಾಯಿ, ನೀ ಬಾರಮ್ಮ ಇಲ್ಲಿ.
D P sir, sir sir sir
ಬನ್ನಿ
ಯಾಕಣ್ಣ? Sir, Shastri sir ಬನ್ನಿ ಸರ್.
Don't mistake.
Sir, ನಮ್ಮ ರೈಟ್ಸ್ ಅವ್ರು ಶಿವಮೊಗ್ಗ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಇವನ್ ಶಿವಮೊಗ್ಗ ಏರ್ಪೋರ್ಟ್ ಕೂಡ ಇವರೇ ಸರ್.
ತಾವು ಮಿನಿಸ್ಟರ್ ಸರ್ ಅವಾಗ ಓಪನಿಂಗ್.
ತಾವೇ ಮಾಡಿ.
ಸುಧಾಕರ್ ಸರ್ ಬನ್ನಿ ಸರ್. ಇಲ್ಲ, ವೆಯ್ಟ್ ಮಾಡಿ.
ಕಾರ್ಯವನ್ನ ಮಾಡ್ತಾ ಇದ್ವಿ. ಅದು ಡಬ್ಲಿಂಗ್ ಲೈನ್ ಇರ್ಬೋದು, ಎಲೆಕ್ಟ್ರಿಫಿಕೇಶನ್ ಇರ್ಬೋದು, ಹೊಸ ಲೈನ್ಗಳನ್ನು ಹಾಕ್ತಕ್ಕಂಥದ್ದು ಇರ್ಬೋದು, ಕೋಚಿಂಗ್ಗಳನ್ನ ಏನು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಇದಂತ ಬಹುತೇಕ ಕೋಚ್ ಕೋಚ್ಗಳೇನಿದೆ ಅದನ್ನೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಇದನ್ನ ಅದು ಮಾತಾಡ್ತೀವಿ. ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದೀವಿ ನಾವು. ನನಗೆ ತಿಳಿದ ಮಟ್ಟಿಗೆ ವಂದೇ ಭಾರತ್ ಟ್ರೈನ್ ಏನಿದೆ ರಾಘಣ್ಣಂದು, ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಒಂದು ಏಳು ಎಂಟು ಬರ್ತಕ್ಕಂಥ ಸೂಚನೆಗಳಿವೆ. ನಾನು ಈಗಾಗಲೇ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವ್ರ ಹತ್ರ ಮಾತನಾಡಿದ್ದೀನಿ. ಎಷ್ಟು ಬಾರಿ ನಾನು ಹೋಯ್ತೀನೋ ಅಷ್ಟು ಬಾರಿನೂ ನನ್ನ ತಲೆ ತುಂಬ ಬರೀ ರಾಘಣ್ಣನೇ ಕುಂತವ್ರೆ. ಫೋನ್ ಮಾಡಿದಾಗೆಲ್ಲ ಅವ್ರು ಕೇಳೋದು ಒಂದೇ ಒಂದು ಒಂದು ವಂದೇ ಭಾರತ್ ಕೊಡಿಸಿ, ವಂದೇ ಭಾರತ್ ಕೊಡಿಸಿ ಅನ್ನೋದು. ಇದು ಅವ್ರಿಗೋಸ್ಕರ ಅಲ್ಲ, ಈ ಭಾಗದ ಜನನೂ ಕೂಡ ನಾವು ಕೂಡ ಅದಕ್ಕೆ ಅರ್ಹರಿದ್ದೀವಿ ಅಂತ ತೋರಿಸೋದಕ್ಕೆ ಅವ್ರಿಗೆ ಇದಿದೆ. ಆದ್ರೆ ಒಂದೇ ಒಂದು ಸಂತೋಷ, ಈ ಕೋಚಿಂಗ್ ಡಿಪೋ ಏನಿದೆ ವಂದೇ ಭಾರತ್, ಈಗಾಗಲೇ ಕರ್ನಾಟಕದಲ್ಲಿ ಹತ್ತು ಟ್ರೈನ್ಗಳು ಓಡಾಡ್ತಾ ಇದೆ. ಎಲ್ಲೂ ಕೂಡ ನಾವು ಕೋಚಿಂಗ್ ಡಿಪೋ ಮಾಡಿಲ್ಲ. ಮೊದಲನೇ ಬಾರಿಗೆ ಶಿವಮೊಗ್ಗದಲ್ಲಿ, ಕರ್ನಾಟಕದಲ್ಲಿ ಕೋಚಿಂಗ್ ಡಿಪೋ ಒಂದು ವಂದೇ ಭಾರತ್ ಆಗ್ತಾ ಇರೋದು ಅದು ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರ ಕ್ಷೇತ್ರದಲ್ಲಿ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಾಕಿ ಎಲ್ಲವನ್ನು ಕೂಡ ಅಲ್ಲಿ ಮಾತಾಡ್ತೀನಿ. ದಯವಿಟ್ಟು ಬರ್ರಿ. ಒಂದು ಸತ್ಯ, ಅಭಿವೃದ್ಧಿ ಮೋದಿಯವರ ಒಂದು ಕನಸು. ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಕರ್ನಾಟಕದಲ್ಲಿ ಇವತ್ತು ನಡೀತಾ ಇದೆ ರೈಲ್ವೆ ಇಲಾಖೆಯಲ್ಲಿ. R O B, R U B ಮೊದಲಿಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇತ್ತು. ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಿ ಸುಮಾರು ಕೊಟ್ಟಿದ್ದಾರೆ ಅನ್ನೋ ಫಿಫ್ಟಿ ಪರ್ಸೆಂಟ್ ಕರ್ನಾಟಕ ಸರ್ಕಾರ, ಫಿಫ್ಟಿ ಪರ್ಸೆಂಟ್ ಆಗಿದೆ. ಮೂರರಲ್ಲಿ ಅದರಲ್ಲಿ.